बोलो श्री रामचंद्र की जय। बोलो श्री रामचंद्र की जय। बोलो श्री रामचंद्र की जय।
ದೂರಿಂದ ಹಿಡಿಬೇಡ್ರಿ ನೀವು ಕ್ಯಾಮ್ರಾನ, ಪಕ್ಕದಿಂದ ಹಿಡ್ರಿ. ಮೊನ್ನೆ ಮಾದರಿ ಶಾಲೆ ಮಾಡ್ರಿ ಯಾರು.
ಇವತ್ತಿನ ದಿವಸ ಹಿರೇಕಂಸಿ ಗ್ರಾಮದ ನಾಗರಿಕರೆಲ್ಲರೂ ಕೂಡಿಕೊಂಡು ದೇ ಹನುಮಂತ ದೇವರ ರಾಮಲಲ್ಲಾ ಮೂರ್ತಿಯ ಪೂಜೆಯ ಅನುಷ್ಠಾನವಾಗಿದ್ದರಿಂದ ನಮ್ಮ ಹಿರೇಕಾಂಸಿ ಗ್ರಾಮದಲ್ಲಿ ಮಾರುತಿ ದೇವಸ್ಥಾನದಲ್ಲಿ ರಾಮಲಲ್ಲಾ ಪಬು ಪೂಜೆಯನ್ನು ಮಾಡಿರ್ತೇವೆ.
ನಮ್ಮ ರಾಷ್ಟ್ರಕ್ಕೆ ಇಂದು ಸುದಿನ. ಅಯೋಧ್ಯೆಯಲ್ಲಿ ರಾಮನ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮದ ಪ್ರಯುಕ್ತವಾಗಿ ಇಡೀ ರಾಷ್ಟ್ರದಲ್ಲಿ ಪ್ರತಿ ಹಳ್ಳಿಯಲ್ಲೂ ಕೂಡ ಈ ಒಂದು ರಾಮ ವಿಜಯದಶಮಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಹಿರೇಕೌಶಿ ಗ್ರಾಮದಲ್ಲಿ ಕೂಡ ನಾವೆಲ್ಲರೂ ಹಿರೇಕೌಶಿ ಗ್ರಾಮದ ಸದ್ಭಕ್ತರು ಕೂಡಿ ಇಂದು ಆಂಜನೇಯ ದೇವಸ್ಥಾನದ ಹತ್ತಿರದಲ್ಲಿರ್ತಕ್ಕಂಥ ಒಂದು ಸ್ಥಳದಲ್ಲಿ ರಾಮ ಮೂರ್ತಿಯ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನಾವು ನಾವು ಕೂಡ ಹಿರೇಕೌಶಿ ಗ್ರಾಮಸ್ಥರು ರಾಮನ ಪೂಜೆಯನ್ನು ಮಾಡಿ ನಾವೆಲ್ಲರೂ ಕೂಡ ಇಂದಿನ ಕಾರ್ಯಕ್ರಮಕ್ಕೆ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದು ಆಮೇಲೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಕೂಡ ಜೊತೆಗೆ ಮಾಡಿಕೊಂಡು ನಾವೆಲ್ಲರೂ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಭಾಗಿರ್ತಕ್ಕಂಥದ್ದು ಒಂದು ಇಂದು ಸ್ಮರಣೀಯ ಅಂತಕ್ಕಂಥದ್ದು ನಮ್ಮ ಮನೋಭಾವನೆ. ಸರಿ ಬಿಡಿ, ನೀವೇ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.